Super super super.
ಏಯ್ ಕೊರವಾರ ಕೆರೆಯಾಗ ಎಮ್ಮೆ ಹೊಳ್ಳಾಡ್ದಾಗತ್ತ.
ಅವಿ ನಾ ಬಂದದವ ಹೊಟ್ಟೆ ಕಿಚ್ಚು ಮಾಡ್ತಾನವ.
ಅಕ್ಕ ನಿನ್ನ ಚಂದ ಇಲ್ಲಲ್ಲ, ಅದಕ್ಕ ಹೊಟ್ಟೆ ಕಿಚ್ಚ.
ಅಯ್ಯಯ್ಯೋ ಚಂದ ತುಂಬಿ ತುಳುಕಿ ರಮೇಶನ ಕಡೆ ಹೋಗೈತ್ ಮಾತ.
ನಮ್ಮ ಅಕ್ಕ ಹುಟ್ಟುವಾಗ ಯಾಪಲ್ ತಿಂದು ಬೆಳೆದಾಳ ಗೊತ್ತೈತೆ?
ಏ
ಮೂರನೇ ಸಲ. ಓಯ್,
ನಿಂಗಿದು ಎಷ್ಟನೇ ಸರ?
ಎರಡನೇ ಸರಿ.
ಎರಡನೇ ಸರ ನಿಂದ?
ಆ ಯಾಕ?
ಹಾ ಆತ.
ಏಯ್ ಯಾಕ
ನಿನ್ನ ಅವನ ಇವನು ಅವನ ನಿನ್ನ ಎಲ್ಲಿ ಹೋಗಿ ನಾಯಿ
ಪಪ್ಪ, ನಾನು ಬರ ಕುಂತಿ ಎರಡನೇ ಸಲ.
ಅದನ್ನ ಹೇಳಿ ಚಂದಾಗ ಎರಡನೇ ಸರಿ ಅಂತೇಳಿ.
ಅದ ಈಕಿ ಇಲ್ಲಿ ಬಂದು ಎರಡನೇ ಸರ ಇವ್ರ ಕರ್ಸ್ಯಾರ, ಇವ್ರ ಕೊಟ್ಟು ಕರ್ಸಿ ಮಾಡ್ಸ್ಯಾರ ಕಾರ್ಯಕ್ರಮ.
ಹ್ಞೂ ಬರೋಬ್ಬರಿ.
ಯಾಕಂದ್ರ ನಮ್ಮ ಅಕ್ಕ ಅಟ್ಟು ಚಂದ ಅದಾಳ, ಕ್ಯೂಟ್ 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 ಅದಾಳ.
ಏ ನೋಡಿ ಇಲ್ಲ ಅವನ ಏ ಕ್ಯಾಟ್ ವಾಕ್ ಮಾಡ ಅಲ್ಲಿಂದ.
ಕ್ಯಾಟ್ ವಾಕ್, ಕ್ಯಾಟ್ ವಾಕ್ ಅಕ್ಕ, ಕ್ಯಾಟ್ ವಾಕ್.
ಅಣ್ಣ ದಯವಿಟ್ಟು ಕೈ ಮುಗಿತೀನಿ, ಕಣ್ಣಿಗೆ ನೋದವು ಹಿಂದಕ್ಕೆ ಸರ್. ಹಾ
ವಾ ಸೂಪರ್ ಅಕ್ಕ. ಚಪ್ಪಾಳೆ ಹೊಡಿಬೇಕು ನಾವೆಲ್ರು, ಜೋಶ್ ಕೊಡ್ಬೇಕು ನಮ್ಮ ಅಕ್ಕಗ.
ಹಾ
ವಾ ಸೋ ನೈಸ್ ಅಕ್ಕ, ಮಾಡಕ್ಕ.
ಅವಿ ಮಾಮ, ಮೈಲಾರಿ ಮಾಮ ನನ್ನ ಮೂಡ್ ಹಾಪ್ ಮಾಡ್ತಾನ.
ಎಮ್ನೂರಿ.
ಆ ಮ್ಯೂಜಿಕ್ ಹಾಕ್ಬೇಕು ನಂಗೆ.
ಆ ಮ್ಯೂಸಿಕ್ ಹಾಕ್ರಪ್ಪ, ಮ್ಯೂಸಿಕ್.
ಏ ಮ್ಯೂಸಿಕ್ ಹಾಕ್ಬೇಕು. ಹಾ
ಹಾ ಏನ ಕಳದ ಪಿನ್ ಕಳದಂತ ಅಣ್ಣಂದು.
ಇಲ್ಲ ಇವ್ರ ಕಡೆ.
ಹಾ ಹಾ
ಹಾ ಹಾ ಹಾ
ಹಾ
ಟುನು ನು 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 ನು.
ಏಯ್ ಏಯ್ ಹಾವು ಅನ್ನೋದು ಹುತ್ನಾಗಿದ್ದೆ. ಟೇ ನೇ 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 ನೇ. Once more, once more, once more.
ಆ ವರ್ಸ್ ಬರಕ.
ಹಾ
ಹಾ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತ ನಾನೇ ನೀನು.
ನೀ ಬಂದ ಮೇಲೆ ಬಾಕಿ ಮಾತಿದು. ಆ
ಇನ್ನೋಡ್ತಾಳೆ ಅಕ್ಕ, ಇನ್ನೋಡ್ತಾಳೆ ಅಕ್ಕ. ಓಕೆ ಕ್ಯಾಟ್ವಾಕ್ ಜಲ್ದಿ, ಟೈಮ್ ಇಲ್ಲ.
ಹಾ ಲಕ್ಷ ಕೊಡ್ಬೇಕಕ್ಕ, ಎಲ್ಲಿ ಲಕ್ಷ ಕೊಡಬೇಡ ನೀನ್.
ಹಾ ರೈಟ್.
ಹಾ ವಾ ಸೋ ನೈಸ್ ಅಕ್ಕ. ವಾ ಸೂಪರ್ ಸೂಪರ್ ಸೂಪರ್.
ಏಯ್ ಕೊರವಾರ ಕೆರೆಯಾಗ ಎಮ್ಮೆ ಹೊಳ್ಳಾಡ್ದಾಗತ್ತ.
ಅವಿ ನಾ ಬಂದದವ ಹೊಟ್ಟೆ ಕಿಚ್ಚು ಮಾಡ್ತಾನವ.
ಅಕ್ಕ ನಿನ್ನ ಚಂದ ಇಲ್ಲಲ್ಲ, ಅದಕ್ಕ ಹೊಟ್ಟೆ ಕಿಚ್ಚ.
ಅಯ್ಯಯ್ಯೋ ಚಂದ ತುಂಬಿ ತುಳುಕಿ ರಮೇಶನ ಕಡೆ ಹೋಗೈತ್ ಮಾತ.
ನಮ್ಮ ಅಕ್ಕ ಹುಟ್ಟುವಾಗ ಯಾಪಲ್ ತಿಂದು ಬೆಳೆದಾಳ ಗೊತ್ತೈತೇನ?
ಏಯ್ ಆಪಲ್ ತಿನ್ಸಿಲ್ಲ ಈಕಿಗೆ.
ಮತ್ತ
ಈಕಿ ನಮನಿ ಆಗಕ್ಕ ನನಗೆ ಗೊತ್ತಾಗೈತಿ.
ಏನದು?
ಈಕಿ ದಪ್ಪ ಅಲ್ಲಿ ಚಂದ ಅಲ್ಲಿ ಅಂತ ಅವ್ರ ಅಪ್ಪ ದಿನ ಈಕಿಗೆ ಹಾಲಲ್ಲಿ ಹೇಲ್ ಹಾಕಿ ಕುಡಿಸ್ಯಾನ.
ಅವಿ ಹೂವ ಆ ಹಾಲು ಕುಡಿಲ್ಲ
ಏಯ್ ಬರಬರಿಲ್ಲ. ಹಾ, ನೀ ಹಾಲು ಕುಡಿಲ್ಲ?
ಯಾಲಕ್ಕಿ ಪುಡಿ ನಮ್ಮವನ್ ಕೇಳ್ಬೇಕು.
ಮತ್ ಅಣ್ಣ ನಾ ಏನಂದೇವನ ಏಲಕ್ಕಿ ಪುಡಿ. ಹಾ,
ಅಲ್ಲ,
ಅಲ್ಲ, ನಮ್ಮವನ್ ಕೇಳ್ಬೇಕಾರ ನೋಡಲ್ಲಿ ಎಲ್ಲಿ ಕುಂತಿರೋದು ನೋಡು ಎಷ್ಟು
ಯಾರು ನಿಮ್ಮವ? ನಮಸ್ಕಾರ ರೀ, ಅವರ ಆರಾಮದಿರಿ? ಅವ ಚಸ್ಮಾದ ಕೇರಿ ಯಾರು?
ಅತ್ತಿ.
ಏಯ್ ಕನ್ಫ್ಯೂಸ್ ಆಗತೈತಿ. ಏಯ್ ಅಲ್ಲಿ ಅದ ನೋಡಿ ನಿಮ್ಮ ಚಸ್ಮಾದಕ್ಕೆ. ಏಯ್ ಪಲ್ಲು
ಆ
ಅಲ್ಲಿ.
ನೋಡಲ್ಲಿ ಹೆಂಗ್ ಕುಂತಾಳ ನೋಡ್ ನಮ್ಮವ್ವ.
ಹಾ, ಇಲ್ಲಿ ಅಣ್ಣ ಅಮ್ಮರಿಗೆ ಅಮ್ಮ ಅಂತೀರ, ಆಯಿ ಅಂತೀರ?
ಆಯ್ ಆಯ್ ಯಾಕ
ಹಾ, ಓಕೆ ಓಕೆ. ಆಯಿ ಎಷ್ಟು ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ಇದನ್ನ
ಹಿಮಾಲಯ ಒಳಗೆ ತಪಸ್ಸು ಮಾಡ್ಯಾರ.
ಹಿಮಾಲಯದ ಮಾಡಿಲ್ಲ ಅವ ಗುಡ್ಡದ ಬಸವನ ಒಪ್ಪತ್ ಮಾಡ್ಯಾರ.
ಏನಾಗಿದೆ?
ಏ ಇರ್ಲಿ, ನೀ ಹಾಲು ಕುಡಿತಿಲ್ಲ ದಿನ?
ಹಾ, ಹಾಲು ಕೊಡ್ತೀನಿ ದಿನ. ಇದು ನಮ್ಮ ಮಮ್ಮಿ ಬೆಳಿಗ್ಗೆ ಒಂದು ಗ್ಲಾಸ್, ಮಧ್ಯಾಹ್ನ ಒಂದು ಗ್ಲಾಸ್, ಸಂಜೆಗೆ ಒಂದು ಗ್ಲಾಸ್, 3 ಟೈಮ್.
ಈಗೂ ಹಾಲು
3 ಟೈಮ್.
ಯಾ
ಆ ಕಂಬಾಳಿಗಾರಸ
ಓಯ್,
ಅವೇ.
ನಾನು ಮನಸ್ಸು ಮಾಡಿ ಅಳಗ್ಯಾಡ್ಸ್ ತಡಿ, ನಾ ಮನಸ್ಸು ಮಾಡ್ರ ಅಳಗ್ಯಾಡ್ಸ್ಬಿಡ್ತೀನಿ, ಆದ್ರ ಹುಡುಗರು ದಾರಿ ಬಿಡಲ್ಲ.
ಏ ಇಲ್ಲ ಬಾ ನಾ. ಏ ಏ ಅಣ್ಣ, ನಾನ ಕರ್ಕೊಂಡು ಹೋಗಿ ಬರ್ತೀನಿ, ಅಳಿಗಾಡ್ಸ್ ಬಾ.
ಬಾ
ಸರಿ, ನಿನ್ನವನ ಆ ಕಂಬ ಅಳಿಗಾಡ್ಸ್ಲಿಲ್ಲ ಅಂದ್ರೆ ನೀ ಕೊರವರ್ಗ ಸೊಸೆಯಾಗಿ ಬದುಕಬೇಕು ವರ್ಷಾನ್ ಪೂರ್ತಿ.
ಬ್ಯಾಡ ತಡಿ. ಓಕೆ
ಅಕ್ಕ ಬ್ಯಾಡಕ್ಕ,
ಮಾಮ ಮನೆ
ಮಾ
ಅಕ್ಕ ಬ್ಯಾಡ.
ಬಾಯ್ಲೆ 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 ಇಲ್ಲ ಬಾ
ಅವ ಕಾಕ ಕುಂತಿರೋ ಸ್ಟೈಲರ್ ನೋಡಲ್ಲ.
ಕೇಳಿಲ್ಲ. ಓಯ್, ಇದು ಮ್ಯಾಲ ಐತೆ ಏನ ಮಾಮ?
ಅವ ಏನಂತಂಗ ಗೊತ್ತನ?
ಮನೆಗೆ ಸೊಸಿ ಆದ್ರ
ಅಲ್ಲ ಕಾಕ ಏನಂತಂಗ ಗೊತ್ತನ?
ಏನ
ನವ್ನ ಮಂದಿ ಭಾಳ ಅದಾರ ಬಾ, ಇಲ್ಲ ಅಂದ್ರೆ ಹೇಳ್ತಿದ್ ನೀನು ಸುದ್ದಿ.
ನಾವ್ಯಾಕ ಅಂಜುನಕ್ಕ?
ಅವಿ ಕೇಳಿಲ್ಲ ನಾ.
ಏ ನನಗೆ ಭಾಳ ಬೇಡ, ಈ ಮೂರು ಹೊತ್ತು ಹಾಲು ಕುಡಿತಿಲ್ಲ, ಆ ಕಂಬ ಅಳಿಗಾಡ್ಸ.
ಹಾ ಹಾ, ನೀನು ನಿಮ್ಮ ಹುಡುಗರು ಅಷ್ಟ್ರು ಸೇರಿ ಅಳಿಗಾಡ್ಸ್.
ಏಯ್ ನಾವು ಒಬ್ಬನ ಅಳಿಗಾಡ್ಸ್ತೀನಿ ನನ್ನ.
ಓಯ್, ಅದಂಗ
ನಿಮ್ಮ ಅವನ ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ನಿಮ್ಮ ಏನು?
ನಿಂಗೆ ಇನ್ನೊಂದು ಗೊತ್ತನ?
ಏನದು
ಕುಡ್ತಾ ಕುಡ್ದು ಕೊರವಾರ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ ದೋಸ್ತ.
ಹಾ,
ಹಂಗ್ಯಾಂಗ
ಯಾಕ?
ಮ್ಯಾಗ ಬೀಸಾತಿಗತ್ರ
ಭಯ?
ಅದಕ್ಕ ಆಗಲೇ ಇಂದ ಫೈಟಿಂಗ್ ನಡೆಯತ್ತಾವ ಇಲ್ಲಿ ನೋಡಿ.
ನಿಂಗೆ. ಅವಿ ಇವತ್ತ ಕಡೆ ದಿನ, ನಾವೆಲ್ಲರೂ ಇವತ್ತು ಅಟ್ಟಾಟ ಒಂದೊಂದು ಗ್ಲಾಸ್ ತೊಗೊಂಡಿರ್ತೀವಿ ನಾವು, ಹೌದಿಲ್ಲ ಅಣ್ಣ?
ಹಾ, ಸಮಾಧಾನ
ಹೊಳ್ಳಿ ಒಂದು ವರ್ಷ ಕಾಯ್ಬೇಕು ಮತ್ತೆ ಗಣಪಗೆ ನಾವು. ಅದು ನಮ್ಮ ನಮ್ಮ ಕಷ್ಟ ಅದ.
ಆತ. ನಾ ಹೇಳ್ತೀನಿ ಕೇಳ, ಮನೆಗೆ ಸೊಸಿ ಆದ್ರ ಬಾಗಿಲಿಗೆ ಸೇರಿಡೋದು, ಊರಿಗೆ ಸೊಸಿ
ಯಾಕ? ಹಾ, ಅಗಸಿಗೆ.
ಅವಿ ಮಾಮ ಒಪ್ಕೊಲ್ಯಾ?
ಹಾ, ಹೇ ಆ ಕಾಕಾಗ ಯಾಕೆ ಗಂಟು ಬಿದ್ದಿರಿ ನೀವು?
ಯಾಕ
ಇಲ್ಲಿ ಗೌಡ್ರು ಇದ್ರೆ ಎಲ್ಲಿ ಹೋದ್ರಣ್ಣ?
ನಿಂಗನಗೌಡ್ರು ಎಲ್ಲಿ ಹೋದ್ರು?
ಲಿಂಗನ ಗೌಡ್ರು ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ ಬರಕ್ ಹೋಗ್ಯಾರ. ಬಂದ್ ಗುಟ್ಲೆ ಸೀದಾ
ಸುಬ್ಬು ಮಾವ ಎಲ್ಲದ ಮೂಲ್ಯಾಗ ನಿಲ್ಸಿರಲ್ಲ, ನಿಗುದಿಲ್ಲ ನಿಮ್ಮ ಕಾಕಾರಿಗೆ ನಿಗುಲ್ಲ.
ಅಲ್ಲಿ ಯಾಕೆ ಮೂಲೆ ನಿಂದ್ರಿ ಸರಿ ಹೇಳ?
ಯಾಕ
ಹೊರಗೆ ಬಂದಂದ್ರೆ ಹಿಡಿದಾಗೋದಿಲ್ಲ.
ಅಕ್ಕ, ಅಲ್ಲಿ ಕರಿನಾಡು ಮಾವನಿದ್ದ ನೋಡು ನೋಡು.
ಯಾರ?
ಅಲ್ಲಿ.
ಅಲ್ಲೇ ಅಲ್ಲೇ.
ನೀ ಎಲ್ಲರನ್ನ ಬಿಟ್ಟು ಅಲ್ಲಿ ಯಾಕೆ ಹೋಗಿ?
ಯಪ್ಪ, ನಿಮ್ಮ ಪಾಳಿ ಬಂದಿಲ್ಲ ಸುಮ್ಮಿರ್ರಿ.
ಯಾಕ ಇವಕ್ಕೇನಾಗ್ಯವು ಚಂದಿಲ್ಲ ನೀವು ನೋಡಿ ಹೇಗದಾವ.
ಹೆಂಗದಾವ್ ನೋಡು.
ಅಲ್ಲ, ಅವ್ರು ಗುಂಡು ಗುಂಡಾಗದಾರಲ್ಲ, ಅದಕ್ಕಂದೆ.
ಓಯ್ ಓಯ್ ಓಯ್,
ಗೌಡ್ರ, ಪಟ್ಕದ ಗೌಡ್ರ ನೀವು ಅಲ್ಲ.
ಪಾಳಿ ಬಂದಿಲ್ಲ.
ಏಯ್ ಸುಮ್ರೆ ಗೌಡ್ರ, ಇಲ್ಲಿ ವಯರ್ ಅದಾವು. ನೀವು ಎತ್ತೆತ್ತಿ ಎಲ್ಲಾರ ಕಾಲು ಹಿಡತ್ಲೆ ಲಂಗ್ಟ ಬಿಚ್ಚತ್ತು. ಓಕೆ, thank you.
ಹಾ ಬಿಡಪ್ಪ.
ಮತ್ತೊಂದು ಸೊಗಸಾದ ಗೀತೆ ಸೌಂಡ್.
Hello hello.
ಗಲ್ಲ ಸವರಿದೆಲ್ಲ ಆವತ್ತು ನನ್ನ ಕಣ್ಣಾಗ ಕಣ್ಣಿಟ್ಟು ಕಣ್ಣ ಪಿಳಿಕಿಸಿ ಹೇಳಿದ ಮಾತು ನೆನಪಿಲ್ಲವೇ ಚಲುವೆ, ನೆನಪಿಲ್ಲವೇ, ಬರುದಿಲ್ಲವೇ ನೆನಪು ಬರುದಿಲ್ಲವೇ.
ನೆನಪಾದ್ರೆ ಏನ ಮಾಡುವುದು, ಕನಸೆಲ್ಲ ಕರಗಿ ಹೋಗುವುದು, ಮನಸ್ಸೆಲ್ಲ ನೆನೆದು ಕೊರಗುವುದು, ಕೊರಗಿ ಒಳಗೆ ಸಾಯುವುದು, ಹೋಚಲುವ ನೆನಪು ಆಗುತ್ತಿದೆ, ನೆನಪಾಗಿ ಒಳಗ ಕೊರಗುತ್ತಿದೆ.
ಉರ್ಲಾಕೋ.
ಜಿಗದ ಗಾಡಿ ಬಣವಿ ಸಂಜಗ ನೀ ಪಂಚಮಿಯ ಉಂಡು ಎಂದಿದ್ರೆ ತುಡುಗ ಮಾಡಿ. ಅಡಿಗೆ ಮನೆಯ ಕಿಟಕ್ಯಾಗ ನನ್ನ ನೋಡಿ ಬಂದಿ ನೀನು ಹೊರಗೋಡಿ. ಸತ ಮಾಡದಂಗ ಮುಂದ ಕುಂಡ ನನಗ ಉಂಡಿ ತಿನ್ನಿಸಿದಿ ನೀ ಮುದ್ದ ಮಾಡಿ.
ಹೌದಾ?
ಉಂಡಿ ತಿನ್ನುವಾಗ ಬೆನ್ನ ಸವರಿ ಚಿನ್ನ ನೀ ಹೇಳಿದ ಮಾತು ನೆನಪಿಲ್ಲವೇ,
ಎಲ್ಲ
ಚೆಲುವೆ ನೆನಪಿಲ್ಲವೇ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹುಡುಗರು.
ಬರ್ಲಿ ನಮ್ಮ ಸಿದ್ದು ಮತ್ತು ಲಕ್ಷ್ಮಿ ಪಲ್ಲವಿ ಅವರಿಗೆ ಬಹಳ ಚೆನ್ನಾಗಿ ಹಾಡಿದ್ರು. ಅವತ್ತಿಗೆ ಲಕ್ಷ್ಮಿ ಪಲ್ಲವಿ ಅಮ್ಮ ಹುಣಸಾಳಿಂದ ರಫೀಕ್ ಮಾಮ ಅಂತೇಳಿ ನಿನಗೊಂದು 100 ರೂಪಾಯಿ ನಿನಗೊಂದು 100 ರೂಪಾಯಿ ಆಯರೆ ಮಾಡ್ಯಾರ. ಎಲ್ಲದ್ರಿಪ್ಪ ಹುಣಸಾಳ ಹುಡುಗರ? ಆವತ್ತ ಹುಡುಗಳ. ಹಾ.
ರಫೀಕ್ ಎಷ್ಟು ಕೊಟ್ಟಾನ? 500 ಅಂದ್ರೆ ಮಾಮ ಅನ್ನೋಕಿನ, 500 ಅಂದ್ರೆ ಮಾಮ ಅನ್ನೋಕಿನ.
ಹಲೋ ಹಲೋ.
ಓ ರಫೀಕ್ ಮಾಮ ಎಷ್ಟು ರೂಪಾಯಿಗೆ ಬಂದ ನೋಡು. ಹಾಂ ಓಕೆ, thank you Rafiq ಮಾಮ. ನನಗೆ 100, ನಮ್ಮ ತಂಗಿಗೆ 100 ಕೊಟ್ಟನ. 100ಅಲ್ಲ 1001 ಅಂತ ತಿಳ್ಕೊಂಡು ಆ ಗಣಪತಿ ನಿಮಗೆ ಆಸ್ತಿ ಅಂತಸ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ ಸದಾಕಾಲ. ನಾವೆಲ್ಲರೂ ಅಕ್ಕ ತಂಗಿ ಅಣ್ಣ ತಮ್ಮಂತರ ನಡೆದಿರೋದು. ನಾವು ಹಿಂದೂ ಮುಸ್ಲಿಮ್ಸ್ ಅಂದ್ರೆ ಹಂಗ ನಡೆದೀವಿ ನಮ್ಮ ಹಳ್ಳ್ಯಾಗ. ಸಾಧ್ಯ ಇಲ್ಲ, ಅವ್ರು ಬೇರೆ ಇವ್ರು ಬೇರೆ ನಡೆಯೋ ಚಾನ್ಸೇ ಇಲ್ಲ. ಏನಿದ್ರು ಅಕ್ಕ ತಂಗಿ ಅಣ್ಣ ತಮ್ಮನ ಸಮ ನಡ್ದೀವಿ. ನೋಡಿರಿಲ್ಲ, ಎಲ್ಲ ಹಬ್ಬ ಕೂಡೇ ಮಾಡ್ತೀವಿ. ಗಣಪತಿ ಇದ್ರಾಗೂ ಡ್ಯಾನ್ಸ್ ಚಾಲೂನ, ಅವರು ಚಾಲು ನಮ್ಮ ಜೋಡಿ. Okay, thank you.
ಹೌದು, ಒಂದು ಭಾವೈಕ್ಯತೆಯ ಹಬ್ಬ ಇದು ನಮ್ಮ ಗಣೇಶನ ಹಬ್ಬ. ಓಕೆ, ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆ ನಿಮಗಾಗಿ ಸರ್.
So
ಹಲೋ, ನನ್ನ ಬಂಗಾರ ಕೈ ಮ್ಯಾಲ ಹಾಕಿದೆ ನನ್ನ ಹೆಸರ.
ನನ್ನ ಐತಿ ತಿಂಡಿ ಟ್ಯಾಕ್ಟರ ಅರ ಹಚ್ಚಿರ ನೋಡತಾರ ನಿನ್ನಂತ ಹುಡುಗ್ಯಾರ.
ನಗತಿ ನನ್ನ ನೋಡಿ ನೋಡಿ ಬರ್ತೀಯೋ ನನ್ನ ಕಾಡಿ, ಜನಪದ ಹಡ ಹಚ್ಚಿ ತಿನ್ನತೀಯೋ ಆರಂಭಿ. ಹುಡುಗ ನನ್ನ ಹುಡುಗ ಬೆಳಸಾನ ಫುಲ್ ಬಾಡಿ.
ತಿರುಗೋದ ತಿರುಗದ ಊರ ಡ್ರೈವರ್ ಡ್ರೈವರ್ ಬಾರ ಹೆಸರಾದಾದ್ರೂ ಮರೆಯುವುದಿಲ್ಲ ಚಿನ್ನ ನಿನ್ನ ಹೆಸರ.
ಅಣಬೇಡ ಹುಡುಗ ನನಗಾಡುಮ್ಮೆ ನಾದರ ಸಂತರ ಮಮ್ಮಿ ಬಂದ ಬರತತಿ ಸಮೀಪ ಬಂದತಿ ನಾಗರ ಪಂಚಮಿ. ಹೌದಾ?
ಕೇಳ ಹುಡುಗಿ ಊರ ಹೊರಗ ಕಟ್ಟಿನಿ ಜೋಕಲಿ ಹಗ್ಗ, ನೋಡಿಕೊಂಡ ಆಗ ಮುಂದ ಐತಿ ಒಂದು ದೊಡ್ಡ ತೆಗ್ಗ.
ಓಹೋ, ಹೌದಾ? ಪಂಚಮಿಗೆ ಎಬ್ಬಿಸಿದ ಹೋಳಿ ಬಿಟ್ಟೈತಿ ಬಿರುಗಾಳಿ, ಜೋಕಾಲಿ ಜೋಗವನ ಒದಗ ನೀನು ಕಡಿಸಿದ ಕೆಂಪನ ಸಕಲಿ.
ಐಫೋನ ತರಿಸಾಳ ತುಲದಳಕ ಅನಿಸಾಳ ತುಲಗಿಚ್ಚ ಆದಾಳ ನಂಗ ಹುಚ್ಚ ಹಿಡಿಸಾಳ ಇಕ್ಕಿ ಸ್ಟ್ರಕ್ಚರ ಪಚಿಮೆಂಟನ ಮಾಡ್ಯಾಳ. ಹೌದು.
ನನ್ನ ನೋಡಿ ಬಿಡ ಬಿಡ ಬಾಯಿ ಬಾಳ್ಕೆಟಾದಾಳ ನಮ್ಮಾಯಿ, ನೋಡಿಲ್ಲ ಅಂದರ ಛೂ ಬಿಡುತ್ತಾಳ ಕೆಟ್ಟ ಕರಿನಾಯಿ.
ಬಾರ ನನ್ನ ಮುದ್ದು ಗೌತಿ ಸೈರಟ ಚಂದ ಬುಲೆಟ್ ಹೊಡಿತಿ ಫೋನಿನ್ಯಾಗ ನನ್ನ ಫೋಟೋ ಪ್ರೈವೇಟ್ ನೀ ಇಡತಿ.
ಹೌದಾ?
ರಮೇಶ್ ಲಚ್ಚಿ ನೀ ಅಂದ್ರ ನನಗ ಹುಚ್ಚು, ಬಡವ ಇದ್ರು ಬಂದರ ದಂಗ ನೋಡುವ ರಿಚ್ಚು.
ನಿನ್ನ ಮನಸ್ಸು ಬಳ ಮಧುರ, ನಿನ್ನ ನೋಡಿರ ಆಗ್ತದೆ ನೆದುರ, ಪ್ರೀತಿ ಮಧುರ ತ್ಯಾಗ ಅಮರ ಉಳಿಬೇಕು ಅದರ ಮಾರ.
ನನ್ನ ಜೋಡ ಬ್ಯಾರೇನ ನಂಗ ಬ್ಯಾಡ, ನಂಗ ಮೋಸ ಮಾಡಬ್ಯಾಡ, ನನ್ನ ಕೈಯ ಬಿಡಬ್ಯಾಡ, ಲೈಲಾ ಮಜ್ನಂಗ ಹೆಸರು ಉಳಿಬೇಕ ನೋಡ.
ಹುಲಿಯ ಹಿಡಿದು ಗಡಿಯ ಗಟ್ಟಿ ಕುಂತಿನ ಸಾವಿರಡಿ ಕನಸ ಕಟ್ಟಿ, ಪ್ರೀತಿಗಾಗಿ ಜಗ ಅಂದರ ಸತ್ತವರು ಕೋಟಿ.
ಹಾಕಿದ ನಿಂಗ ಪ್ರೀತಿ ಲಗಾಮ, ನೀ ನನ್ನ ಮುದ್ದು ಮಮತಾಜ ಬೇಗಮ್ಮ, ನನ್ನ ಕೈ ಹಿಡಿದು ನನ್ನ ಮನೆಯ ಸಚಿನಿ ಆಗಮ್ಮ.
ನನ್ನ ಹುಡುಗ ಲವ್ವರ, ನನ್ನ ಕೈ ಮ್ಯಾಲ ಹಾಕಿದೆ ನನ್ನ ಹೆಸರ.
ನನ್ನ ಐತಿ ತಿಂಡಿ ಟ್ರ್ಯಾಕ್ಟರ, ಅಡ ಹಚ್ಚಿರ ನೋಡದಾರ ನಿನ್ನಂತ ಹುಡುಗ್ಯಾರ.
ನಗತಿ ನನ್ನ ನೋಡಿ ನೋಡಿ ಬರತೀಯೋ ನನ್ನ ಕಾಡಿ, ಜನಪದ ಹಡ ಹಚ್ಚಿ ತಿನ್ನತೀಯೋ ಆರಂಭಿ. ಹುಡುಗ ನನ್ನ ಹುಡುಗ ಬೆಳೆಸಾನ ಕುಲಬೋಡಿ.
ತಿರುಗಿದ್ರು ನಾ ದಿನಕ್ಕೊಂದು ಊರ, ಡ್ರೈವರ್ನ ಪ್ರೀತಿ ಡೈಮಂಡ್ ದಾರ, ಉಸಿರಾವಾದ್ರೂ ಮರುದಿಲ್ಲ ಚಿನ್ನ ನಿನ್ನ ಹೆಸರ.
ಅಣ್ಣ ಬಿಡ ಹುಡುಗ ನನಗ ಡೊಮ್ಮಿ, ನಾಗ ನಾ ಸಂತರ ಮಮ್ಮಿ, ಬಂದ ಬರ್ತದೆ ಸಮೀಪ ಬಂದದೆ ನಾಗರ ಪಂಚಮಿ. ಹೌದಾ?